ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಮಾರ್ಚ್ ತಿಂಗಳು ಕುಂಭರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಮಾರ್ಚ್ ತಿಂಗಳು ಕುಂಭರಾಶಿಯವರಿಗೆ ಫಲಪ್ರದವಾಗಿರುತ್ತೆ. ವೃತ್ತಿಯ ಜೀವನದ ಬಗ್ಗೆ ನೋಡೋದಾದ್ರೆ ತಿಂಗಳ ಪ್ರಾರಂಭ 10ನೇ ಮನೆಯ ಅಧಿಪತಿ ಮಂಗಳ 12ನೇ ಮನೆಯ ಉತ್ತುಂಗದಲ್ಲಿರ್ತಾನೆ. ಅಂದ್ರೆ ಕುಂಭರಾಶಿಯವರಿಗೆ ವಿದೇಶಕ್ಕೆ ಹೋಗುವ ಅವಕಾಶಗಳು ಸೃಷ್ಟಿಯಾಗತ್ತೆ. ಕೆಲಸದ ಸ್ಥಳದಲ್ಲಿ ಯಶಸ್ಸನ್ನ ಕೊಡುತ್ತೆ. ತಿಂಗಳ ಪ್ರಾರಂಭ ಉದ್ಯಮಿಗಳಿಗೆ ಸಾಕಷ್ಟು ಅನುಕೂಲಕರವಾಗಿದೆ. ನೋಡಿ, ತಿಂಗಳ ಆರಂಭದಲ್ಲಿ ವಿದ್ಯಾರ್ಥಿಗಳ ಬಗ್ಗೆ ನಾವು ನೋಡುವುದಾದ್ರೆ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲಕರವಾಗಿರುತ್ತೆ. 5ನೇ ಮನೆಯ ಅಧಿಪತಿ ಬುಧ ನಿಮ್ಮ ರಾಶಿಯಲ್ಲಿ ಸ್ಥಿತನಾಗಿರ್ತಾನೆ. ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಆಸಕ್ತಿಯನ್ನ ಬುಧ ಹೆಚ್ಚಿಸ್ತಾನೆ ಕುಂಭರಾಶಿಯ ವಿದ್ಯಾರ್ಥಿಗಳಿಗೆ. ಕುಟುಂಬ ಜೀವನದ ವಿಚಾರಕ್ಕೆ ಬರೋದಾದ್ರೆ ಬಹಳ ಸರಾಸರಿಯಾಗಿರುತ್ತೆ. ನೋಡಿ, 2ನೇ ಮನೆಯಲ್ಲಿ ರಾಹುವಿನ ಉಪಸ್ಥಿತಿ ಅನಿರ್ದಿಷ್ಟತೆಯನ್ನ ಹೆಚ್ಚು ಮಾಡುತ್ತೆ. ಹೇಳಿದ್ದನ್ನ ನೀವು ಮಾಡುವುದಿಲ್ಲ. ನಿಮ್ಮ ಮಾತುಗಳಿಂದ ನೀವು ಇತರರನ್ನ ಮೆಚ್ಚಿಸ್ತೀರಾ. ಇದು ಸಾಕಷ್ಟು ತೊಂದರೆಯನ್ನ ಪರಿಹರಿಸುತ್ತೆ. ನೋಡಿ, ನಿಮ್ಮ ಮಾತು ಏನೆಲ್ಲ ತೊಂದರೆ ಇದೆ ಆ ತೊಂದರೆಗಳಿಗೆ ಪರಿಹಾರ ಎಂಥದ್ದಲ್ವಾ. ಒಟ್ಟಾರೆಯಾಗಿ ಕುಂಭರಾಶಿಯವರಿಗೆ ಮಾರ್ಚ್ ತಿಂಗಳು ಬಹಳ ಫಲಪ್ರದವಾಗಿದೆ. ಅಂದ್ರೆ ಎಲ್ಲದರಲ್ಲೂ ಕೂಡ ಉತ್ತಮವಾದಂತಹ ಅವಕಾಶಗಳು ಸಿಗುವಂತಹ ಸಾಧ್ಯತೆಗಳು ಬಹಳಷ್ಟಿದೆ. ಪ್ರೀತಿಯ ವಿಚಾರಕ್ಕೆ ಬರುವುದಾದ್ರೆ ತಿಂಗಳ ಆರಂಭ ಬಹಳಷ್ಟು ಅನುಕೂಲಕರವಾಗಿದೆ. ಪ್ರೇಮಿಗಳಿಗೆ ಹೃದಯದ ಆಲೋಚನೆಯನ್ನ ಸ್ಪಷ್ಟವಾಗಿ ಹೇಳ್ತೀರಾ. ಅಂದ್ರೆ ಮದುವೆಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳ ಬಗ್ಗೆಯೂ ಕೂಡ ಪ್ರೇಮಿಗಳು ಚರ್ಚೆಯನ್ನ ಮಾಡ್ತೀರಾ. ಇನ್ನು ಮದುವೆಯಾದವರ ಬಗ್ಗೆ, ವಿವಾಹಿತರ ಬಗ್ಗೆ ನಾವು ನೋಡುವುದಾದ್ರೆ ವಿವಾಹಿತರಿಗೆ ಮಾರ್ಚ್ ತಿಂಗಳು ಒಂದಷ್ಟು ಏರಿಳಿತಗಳಿಂದ ಕೂಡಿರುತ್ತೆ. 7ನೇ ಮನೆಯ ಮೇಲೆ ಶನಿ, ಸೂರ್ಯ, ಮಂಗಳನ ಸಂಯೋಜಿತ ಪರಿಣಾಮ ನಿಮ್ಮ ಹಾಗೂ ನಿಮ್ಮ ಸಂಗಾತಿಯ ಆರೋಗ್ಯ ಹದಗೆಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ಆರೋಗ್ಯದ ಬಗ್ಗೆ ಗಮನವನ್ನ ಕೊಡಿ ಕುಂಭರಾಶಿಯವರು ಮಾರ್ಚ್ ತಿಂಗಳು. ಆರ್ಥಿಕ ಜೀವನದ ಬಗ್ಗೆ ನೋಡೋದಾದ್ರೆ ತಿಂಗಳ ಪ್ರಾರಂಭ ಶುಕ್ರ ಮತ್ತು ಮಂಗಳ 12ನೇ ಮನೆಯಲ್ಲಿ ಒಟ್ಟಿಗೆ ಕುಳಿತಿರ್ತಾನೆ. ಹೀಗಾಗಿ ಒಂದಷ್ಟು ಖರ್ಚುಗಳು ಕುಂಭರಾಶಿಯವರಿಗೆ ಮಾರ್ಚ್ ತಿಂಗಳು ಹೆಚ್ಚಾಗತ್ತೆ. 12ನೇ ಮನೆಯಲ್ಲಿ ಮಂಗಳ, ಶುಕ್ರ, 2ನೇ ಮನೆಯಲ್ಲಿ ರಾಹು ಇರೋದ್ರಿಂದ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಮಟ್ಟಿಗೆ ಒಂದಿಷ್ಟು ಆರೋಗ್ಯ ಕ್ಷೀಣಿಸುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಆರೋಗ್ಯದ ಕಡೆಗೆ ಯಾವುದೇ ಕಾರಣಕ್ಕೂ ಕೂಡ ನಿರ್ಲಕ್ಷ್ಯ ಬೇಡ. ಆರೋಗ್ಯದ ಕಡೆಗೆ ಗಮನವನ್ನ ಕೊಡಿ ಕುಂಭರಾಶಿಯವರು. ಮಂಗಳನು ಶನಿಯೊಂದಿಗೆ ಮೊದಲ ಮನೆಗೆ ಪ್ರವೇಶ ಮಾಡ್ತಾನೆ. ರಕ್ತಹೀನತೆ, ಅನಿಯಮಿತ ರಕ್ತದೊತ್ತಡ, ಕೆಲವೊಂದಿಷ್ಟು ರೀತಿಯ ಗಾಯಕ್ಕೂ ಕೂಡ ಕಾರಣ ಆಗಬಹುದು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಿ. ಮಂಗಳ, ಶುಕ್ರ 2ನೇ ಮನೆಯಲ್ಲಿ ರಾಹು, ಆ ಟೈಮಲ್ಲಿ ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಿ ಆರೋಗ್ಯದ ಬಗ್ಗೆ. ಕ್ರಮೇಣವಾಗಿ ಎಲ್ಲವೂ ಕೂಡ ಆರೋಗ್ಯ ಎಲ್ಲವೂ ಕೂಡ ಸುಧಾರಿಸುತ್ತಂತಾನೆ ಹೇಳಬಹುದು. ಒಂದಷ್ಟು ಪರಿಹಾರ ತಿಳಿಸ್ಕೊಡ್ತೀನಿ ಕುಂಭರಾಶಿಯವರು. ಬಹಳ ಸಿಂಪಲ್ ಪರಿಹಾರ. ಈ ಪರಿಹಾರವನ್ನ ಮಾಡ್ಕೊಳ್ಳಿ. ನೋಡಿ, ಭಾನುವಾರ, ಪ್ರತಿ ಭಾನುವಾರ ಎತ್ತುಗಳಿಗೆ ಬೆಲ್ಲವನ್ನ ತಿನ್ನಿಸ್ತಾ ಬನ್ನಿ. ಎತ್ತುಗಳು ಸಿಗ್ಲಿಲ್ವಾ, ಹಸುಗಳಿಗೆ ಬೆಲ್ಲವನ್ನ ತಿನ್ನಿಸ್ತಾ ಬನ್ನಿ. ಇದು ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ಎಲ್ಲ ದೃಷ್ಟಿಕೋನದಲ್ಲೂ ಕೂಡ ಪಾಸಿಟಿವ್ ಆದಂತಹ ರಿಸಲ್ಟನ್ನು ಇದು ಎತ್ತುಗಳಿಗೆ ಅಥವಾ ಹಸುಗಳಿಗೆ ಬೆಲ್ಲವನ್ನು ತಿನ್ನಿಸೋದ್ರಿಂದ ಸಿಗುತ್ತೆ ಅಂತಾನೆ ಹೇಳ್ಬಹುದು. ಎಲ್ಲ ಕುಂಭರಾಶಿಯವ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.